ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಟಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಟಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇತ್ತೀಚಿನ ದಿವಸಗಳಲ್ಲಿ ನನಗೆ ಬಹಳ ಕಾಮೆಂಟ್ಸ್ ಬರ್ತಾ ಇರುವಂತಹದ್ದು ಹೆಣ್ಮಕ್ಳಿಂದ ಈ ಪೀರಿಯಡ್ಸ್ ಬಗ್ಗೆ. ಅಂದರೆ ಪೀರಿಯಡ್ಸ್ ಆದಂತಹ ಎಷ್ಟು ದಿವಸಕ್ಕೆ ನಾವು ರಾಯರ ಪೂಜೆಯನ್ನು ಮಾಡಬಹುದು, ಮತ್ತು ಎಷ್ಟು ದಿವಸಕ್ಕೆ ಏಕಾದಶಿ ಉಪವಾಸವನ್ನು ಮಾಡಬಹುದು, ಮತ್ತು ಪೀರಿಯಡ್ಸ್ ಆಗಿದ್ದಾಗ ಏಕಾದಶಿ ಉಪವಾಸವನ್ನು ನಾವು ಮಾಡಬಹುದಾ ಪೂಜೆ ಮಾಡ್ದಲೇ ಇದ್ರೂ? ಈ ಎಲ್ಲ ನಿಮ್ಮ ಅನುಮಾನಗಳಿಗೆ ಉತ್ತರ ಕೊಡುವಂತಹ ಪ್ರಯತ್ನವನ್ನು ನಾನು ಈ ವಿಡಿಯೋ ಮೂಲಕ ಮಾಡ್ತೀನಿ. ನೋಡಿ, ಹೆಣ್ಮಕ್ಳು ನಾವು ಪೀರಿಯಡ್ಸ್ ಆದಾಗ ಐದು ದಿನಗಳ ಕಾಲ ಸೂತ್ಕ ಅನ್ನುವಂತಹದ್ದು ನಮ್ಮ ತಲೆಯ ಮೇಲೆ ಇರುತ್ತೆ. ಮುತ್ತೈದೆ ಸೂತಕ ಮೂರೇ ದಿವಸ ಹೆಣ್ಮಕ್ಳಿಗೆ ಅಂತ ಹೇಳಿ ಹೇಳಿದ್ರೂ ನಾವು ಪೂಜೆ ಪುನಸ್ಕಾರ ಮಾಡಬೇಕು ಅಂತಂದರೆ ಐದನೇ ದಿವಸದ ನೀರು ನಮ್ಮ ತಲೆಯ ಮೇಲೆ ಬೀಳಬೇಕು. ಆಗಲೇ ಆ ಸೂತ್ಕ ಅನ್ನುವಂತಹದ್ದು ಹರಿಯುವಂತಹದ್ದು. ಅಂದರೆ ಮೂರು ನೀರು ಹಾಕ್ಕೊಳ್ಳುವಂತಹದ್ದು ತಲೆಯ ಮೇಲೆ ಹೆಣ್ಮಕ್ಳು. ಅಂದರೆ ಪೀರಿಯಡ್ಸ್ ಆದ ತಕ್ಷಣ ಒಂದು ನೀರು ತಲೆಯ ಮೇಲೆ ಬೀಳಬೇಕು, ಮೂರನೆಯ ದಿನಕ್ಕೆ ಒಂದು ನೀರು ತಲೆ ಮೇಲೆ ಬೀಳಬೇಕು. ಅಂದರೆ ಒಟ್ಟು ಎರಡಾಯಿತು. ಐದನೇ ದಿವಸ ಮೂರನೆಯ ನೀರು ತಲೆಯ ಮೇಲೆ ಬೀಳಬೇಕು. ಈ ಮೂರನೆಯ ನೀರು ತಲೆ ಮೇಲೆ ಬಿದ್ದಾದ ಮೇಲೆ ನಾವು ದೇವತಾ ಕಾರ್ಯಗಳಿಗೆ ಮಾಡುವಂತಹ ಒಂದು ಅರ್ಹತೆಯನ್ನು ನಾವು ಪಡ್ಕೋತೀವಿ. ಇನ್ನು ಪೀರಿಯಡ್ಸ್ ಆದಾಗ ಐದನೇ ದಿನ ನಾವು ಏನು ತಲೆಯ ಮೇಲೆ ನೀರು ಹಾಕ್ಕೋತೀವಲ್ವ, ಆ ಸಂದರ್ಭದಲ್ಲಿ ಗಂಜನ್ನು ಹಾಕ್ಕೊಂಡು ಸ್ವಲ್ಪ ತಲೆಯ ಮೇಲೆ ಗಂಜನ್ನು ಹಾಕ್ಕೊಂಡು, ಗಂಜು ಅಂತಂದರೆ ಹಸುವಿನ ಗೋಮೂತ್ರವನ್ನು ನಾವು ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ಬಂದು ನಂತರ ನಾವು ದೇವರ ಪೂಜೆಯನ್ನು ಮಾಡ್ಕೋಬಹುದು. ಈ ಐದನೇ ದಿನ ಸ್ನಾನ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಮುಟ್ಟಾದಂತಹ ಬಟ್ಟೆಗಳನ್ನು ಯಾವ ಮೂಲೆನಲ್ಲೂ ಸಹ ಇಡದೆ ಆ ಬಟ್ಟೆಗಳನ್ನು ಸಂಪೂರ್ಣವಾಗಿ ಒಗೆದು ಹಾಕಬೇಕು. ಅಂದರೆ ಪೀರಿಯಡ್ಸ್ ಆದಂತಹ ಬಟ್ಟೆಗಳನ್ನು ಐದು ದಿವಸ ನಾವೇನು ಹಾಕ್ಕೊಂಡಿರ್ತೀವಿ ಅದನ್ನು ಆಮೇಲೆ ಒಕ್ಕೊಳ್ಳೋಣ ಅಂತ ಹೇಳಿ ಎಲ್ಲಾದರೂ ಮೂಲೆಯಲ್ಲಿ ಇಡೋ ಅಂತಹದ್ದು, ತುಂಬಿ ಆ ಆ ರೀತಿ ಎಲ್ಲ ಮಾಡ್ಲಿಕ್ಕೆ ಹೋಗಬಾರ್ದು. ಆ ಐದು ದಿವಸದ ಬಟ್ಟೆಗಳನ್ನು ಮನೆಯ ಯಾವ ಮೂಲೆಯಲ್ಲೂ ಇಡ್ಲಿಕ್ಕೆ ಹೋಗದೆ ಒಗೆದು ಹಾಕ್ಬಿಡಬೇಕು. ಆಮೇಲೆ ನಾವು ಏನು ಒದ್ಕೊಂಡಿರ್ತೀವಲ್ವ ಹೊದಿಕೆಗಳು, ಆ ಬೆಡ್ಶೀಟ್ಸನ್ನು ಸಹ ಒಗೆದು ಹಾಕಿ ಆಮೇಲೆ ನಾವು ಸ್ನಾನ ಮಾಡಿಕೊಂಡು ದೇವರ ಪೂಜೆಯನ್ನು ಮಾಡ್ಕೊಳ್ಳುವಂತಹದ್ದು. ಐದನೇ ದಿನದಿಂದ ದೇವತಾ ಕಾರ್ಯಗಳನ್ನು ಮಾಡ್ಕೋಬಹುದು. ಆದರೆ ಮುಟ್ಟು ಸಂಪೂರ್ಣವಾಗಿ ನಿಂತಿರಬೇಕು. ಇದು ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿಯ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರಿಗೆ ಫೈವ್ ಡೇಸ್ಗೆ ನಿಲ್ಲೋದಿಲ್ಲ, ಏಳನೇ ದಿನದ ತನಕನೂ ಕೆಲವರಿಗೆ ಪಿರಿಯಡ್ಸ್ ಅನ್ನುವಂತಹದ್ದು ಆಗ್ತಾ ಇರುತ್ತೆ. ಅದು ಆ ಹೆಣ್ಣು ಮಕ್ಕಳ ಒಂದು ಸರ್ಕಲ್, ಋತುಚಕ್ರ ಏನಿರುತ್ತೆ ಆ ಆರೋಗ್ಯ ಸ್ಥಿತಿಯ ಮೇಲೆ ಅದು ನಿಂತಿರುವಂತಹದ್ದು. ಹೀಗಾಗಿ ನಾವು ಹೀಗೆ ಅಂತ ಹೇಳಿ ಹೇಳಲಿಕ್ಕಾಗಲ್ಲ. ನಿಮ್ಮ ನಿಮ್ಮ ಒಂದು ಪೀರಿಯಡ್ಸ್ ಸರ್ಕಲ್ ಹೇಗಿರುತ್ತೆ ಅನ್ನುವಂತಹದ್ದು ನಿಮಗೆ ಗೊತ್ತಿರುತ್ತೆ. ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಫೈವ್ ಡೇಸ್ಗೆ ಕೆಲವೊಂದು ಸರ್ತಿ ನಿಂತಿದೆ ಅನ್ಸಿದ್ರು ಮತ್ತು ಸೆವೆನ್ ಡೇಸ್ಗೆ ಸಡನ್ನಾಗಿ ಕಾಣಿಸ್ಕೊಂಡ್ಬಿಡುತ್ತೆ. ಅಂಥವರು ಮಾಡ್ಲಿಕ್ಕೆ ಹೋಗಬೇಡಿ. ಏಳು ದಿವಸ ಪೂರ್ತಿ ಕಳ್ಕೊಳ್ಳಿ, ಅದಾದಮೇಲೆನೇ ನಾವು ಮಾಡಬೇಕಾಗತ್ತೆ ಪೂಜೆ ಪುನಸ್ಕಾರವನ್ನು. ಕೆಲವ್ರಿಗೆ ಐದನೇ ದಿನಕ್ಕೆ ಏನೂ ಇರೋದಿಲ್ಲ, ಎಲ್ಲವೂ ಸಹ ನಿಂತೋಗುತ್ತೆ. ಅಂತಹವರು ಯಾವ ಒಂದು ಭಯವೂ ಇಲ್ದಲೆ ಸ್ನಾನ ಮಾಡಿಕೊಂಡು ಪೂಜೆಯನ್ನು ಮಾಡಬಹುದು. ಕೆಲವ್ರಿಗೆ ಮೂರೇ ದಿನಕ್ಕೆ ನಿಂತೋಗುತ್ತೆ, ಆದರೆ ಅವರು ನಾಲ್ಕನೇ ದಿನದಿಂದ ಪೂಜೆ ಮಾಡ್ಲಿಕ್ಕೆ ಬರೋದಿಲ್ಲ. ನಮಗೇನೂ ತೊಂದರೆ ಇಲ್ಲ ಪೀರಿಯಡ್ಸ್ ವಿಚಾರದಲ್ಲಿ ನಾಲ್ಕನೇ ದಿನದಲ್ಲಿ ಅಂತಂದ್ರೂ ಐದನೇ ದಿವಸದಿಂದನೇ ನಾವು ಐದನೇ ದಿವಸ ತಲೆಗೆ ನೀರು ಹಾಕ್ಕೊಂಡೇನೆ ನಾವು ಪೂಜೆಯನ್ನು ಮಾಡಿಕೊಳ್ಳಿಕ್ಕೆ ಬರುವಂತಹದ್ದು. ಕೆಲವೊಂದು ವಿಶೇಷ ಸಂದರ್ಭದಲ್ಲಿ ಮಾತ್ರ ಈ ಮೂರನೇ ದಿನ ಏನಿರುತ್ತೆ ಅದನ್ನು ಕಳ್ಕೊಂಡು ನಾವು ರಾಯರ ಪೂಜೆಯನ್ನು ಮಾಡಬಹುದು. ಅಂದರೆ ಏನಿಗೆ ಪೀರಿಯಡ್ಸ್ ಆಗಿ ತ್ರೀ ಡೇಸ್ ಕಂಪ್ಲೀಟ್ ಆಗಿರುತ್ತೆ, ಆವಾಗ ಈಗೇನಾದರೂ ಈ ರಾಯರ ಆರಾಧನೆ ಅಂಥದ್ದು ಬರುವಂತಹದ್ದು, ಇಲ್ಲ ವಿಶಿಷ್ಟವಾದಂತಹ ಏನಾದರೂ ರಾಯರಿಗೆ ಸಂಬಂಧಪಟ್ಟಂತಹ ಆಚರಣೆಗಳೇನಾದರೂ ಇದ್ದಾಗ ಮೂರು ದಿವಸ ಕಳೆದಿದ್ದರೆ ನಾಲ್ಕನೇ ದಿನ ದಿವಸಕ್ಕೆ ವಿಶೇಷ ಸಂದರ್ಭಗಳಲ್ಲಿ ಮಾತ್ರ ನಾವು ರಾಯರ ಪೂಜೆಯನ್ನು ಮಾಡ್ಲಿಕ್ಕೆ ಬರುತ್ತೆ. ಆದರೆ ನಾವು ಪ್ರತಿ ಗುರುವಾರ ಮಾಡುವಂತಹದ್ದು, ಏಕಾದಶಿಯ ಪೂಜೆ ಉಪವಾಸಗಳನ್ನು ಮಾಡುವಂತಹದ್ದು ಮಾಡಬೇಕು ಅಂತಂದರೆ ಐದು ದಿವಸ ಕಳೆದಿರಬೇಕು. ಇನ್ನು ಏಕಾದಶಿಯ ಉಪವಾಸ ಆಚರಣೆ ಅಂತ ಹೇಳಿ ಬಂದಾಗ ನೀವೇನಾದರೂ ಪೀರಿಯಡ್ಸ್ ಆಗಿದ್ರೆ ಐದು ದಿವಸ ಮುಗಿಯೋ ತನಕ ಯಾವ ಕಾರಣಕ್ಕೂ ಏಕಾದಶಿ ಆಚರಣೆಯನ್ನು ಮಾಡಲಿಕ್ಕೆ ಹೋಗಬೇಡಿ. ಐದು ದಿವಸ ಕಳೆದ ಮೇಲೇ ನೀವು ಸ್ನಾನ, ತಲೆಗೆ ಸ್ನಾನ ಮಾಡ್ಕೊಂಡಾದ್ಮೇಲೆ ಏಕಾದಶಿಯ ಪೂಜೆ ಜೊತೆಗೆ ಉಪವಾಸ ಎರಡಕ್ಕೂ ಸಹ ನೀವು ಅರ್ಹರಾಗ್ತೀರ. ಕೆಲವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಈ ಪೀರಿಯಡ್ಸ್ ಆಗಿರ್ತಾರೆ, ನಾವು ಪೂಜೆ ಮಾಡ್ದಲೇ ಇದ್ರೂನು ರಾಯರ ಹೆಸರಿನಲ್ಲಿ ಉಪವಾಸ ಇರ್ತೀವಿ ಅಂತ ಹೇಳಿ ಉಪವಾಸವನ್ನು ಮಾಡುವಂತಹದ್ದನ್ನು ಮಾಡ್ತಾರೆ. ದಯವಿಟ್ಟು ಹಾಗೆ ಮಾಡಬೇಡಿ. ರಾಯರು ಅದನ್ನು ಖಂಡಿತ ಸ್ವೀಕಾರ ಮಾಡ್ಕೊಳ್ಳೋದಿಲ್ಲ. ಯಾಕೆ ಅಂತಂದರೆ ನಾವು ಈಗ ಏಕಾದಶಿ ಅಂತ ಹೇಳಿ ಬಂದಾಗ ಮೊದಲು ಸಂಕಲ್ಪವನ್ನು ಮಾಡಿಕೊಂಡು ಅವರಿಗೆ ದೀಪ ಹಚ್ಚಿ ತದನಂತರ ನಾವು ಉಪವಾಸ ಮಾಡಿದಾಗಲೇ ಆ ಉಪವಾಸ ಅನ್ನುವಂತಹದ್ದು ಸಲ್ಲುವಂತಹದ್ದು. ನೀವು ಪೀರಿಯಡ್ಸ್ ಆದಂತಹ ಸಂದರ್ಭದಲ್ಲಿ ದೇವರ ಮನೆಗೆ ಹೋಗೋ ಹಾಗೆ ಇಲ್ಲ, ಸಂಕಲ್ಪ ಮಾಡೋ ಹಾಗೂ ಇಲ್ಲ. ಸಂಕಲ್ಪವನ್ನೇ ಮಾಡ್ಕೊಳ್ದಲೆ ನೀವು ಏನು ಉಪವಾಸ ಮಾಡಿದ್ರೂ ಅದು ಸಲ್ಲಲ್ಲ. ಪೀರಿಯಡ್ಸ್ ಆದಂತಹ ಟೈಮ್ನಲ್ಲಿ ರಾಯರಿಗೆ ಅಂತಲ್ಲ, ಯಾವ ದೇವರಿಗೂ ಸಹ ಆ ಉಪವಾಸವನ್ನು ಮಾಡಲಿಕ್ಕೆ ಹೋಗಬೇಡಿ. ನಾವು ಸೂತಕದ ಸಮಯದಲ್ಲಿರ್ತೀವಿ ಈ ಐದು ದಿವಸಗಳ ಕಾಲ. ಖಂಡಿತ ಕಷ್ಟಪಟ್ಟು ಏಕಾದಶಿ ಉಪವಾಸವನ್ನು ನೀವು ಪೀರಿಯಡ್ಸ್ ನೋವಲ್ಲೂ ಸಹ ಮಾಡಿದ್ರೂ ಯಾವ ಫಲಗಳು ಅದರಿಂದ ಇಲ್ಲ ನಿಮಗೆ. ಬಿಟ್ಬಿಡಿ, ಅದು ದೈವದತ್ತವಾದಂತಹದ್ದು, ಹೆಣ್ಮಕ್ಳಿಗೆ ಏನು ಮಾಡಲಿಕ್ಕಾಗಲ್ಲ. ಆ ಏಕಾದಶಿ ಒಂದು ಏಕಾದಶಿ ಮಾಡಲಿಲ್ಲ ಅಂದರೆ ಏನಾಗಲ್ಲ. ಪೀರಿಯಡ್ಸ್ ಆದಂತಹ ಸಂದರ್ಭದಲ್ಲಿ ಅದನ್ನು ಬಿಟ್ಬಿಡಿ. ನೀವು ನಾರ್ಮಲಾಗಿ ಹೇಗಿರ್ತೀರೋ ಹಾಗೆ ಇದ್ಕೊಂಡು ನೆಕ್ಸ್ಟ್ ಏಕಾದಶಿಗಳನ್ನು ಮಾಡ್ಕೊಳ್ಳಿ ಅಷ್ಟೇ. ಅದನ್ನು ಬಿಟ್ಟು ನೀವು ಏಕಾದಶಿ ಸಂದರ್ಭದಲ್ಲಿ ಉಪವಾಸ ಇರುವಂತಹದ್ದು ಸಲ್ಲುವಂತಹದ್ದಲ್ಲ. ಮತ್ತು ಇನ್ನೂ ಕೆಲವ್ರು ಏನು ಕೇಳ್ತೀರಾ ಕಮೆಂಟಲ್ಲಿ ಅಂತಂದರೆ, ನಾಲ್ಕನೇ ದಿವಸಕ್ಕೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಐದನೇ ದಿನಕ್ಕೆ ಪೂಜೆ ಮಾಡ್ಕೋಬಹುದಾ ಅಂತ ಹೇಳಿ. ಅದು ಸಹ ಖಂಡಿತ ಬರೋದಿಲ್ಲ. ಅಂದರೆ ಐದನೇ ದಿವಸ ನಾವು ಸ್ನಾನ ಮಾಡ್ಕೊಳ್ಳೋವರೆಗೂ ತಲೆಗೆ ದೇವರ ಪಾತ್ರೆಗಳನ್ನು ಸಹ ನಾವು ತೊಳೆಯೋದಕ್ಕೆ ಬರೋದಿಲ್ಲ. ನೀವು ಐದನೇ ದಿವಸ ಸ್ನಾನ ಮಾಡ್ಕೊಂಡಾದ್ಮೇಲೆ ದೇವರ ಪಾತ್ರೆಗಳನ್ನು ಸಹ ತೊಳ್ಕೊಬೇಕಾಗತ್ತೆ. ನಾವು ಮನೆಯಲ್ಲಿ ಏನೆಲ್ಲ ಕಷ್ಟ ಬಿದ್ದು ಈ ಪೂಜೆ ಪುನಸ್ಕಾರ ವ್ರತಾದಿಗಳನ್ನು ಮಾಡುವಂತಹದ್ದು ಒಳ್ಳೆಯದಾಗಲಿ ಅಂತ ಹೇಳಿ, ಅದನ್ನು ಬಿಟ್ಟು ಈ ರೀತಿಯೆಲ್ಲ ನಾವು ನಮ್ಮ ಅನುಕೂಲ ನೋಡಿ ಮಾಡ್ಕೊಳ್ಳಿಕ್ಕೆ ಹೋದಾಗ ಅದರಿಂದ ತೊಂದರೆಗಳಾಗತ್ತೆ. ಬೇಡ, ಐದನೇ ದಿವಸದಿಂದಾನೇ ನೀವು ದೇವರ ಪಾತ್ರೆಯನ್ನು ತೊಳ್ಕೊಂಡು ಪೂಜೆ ಮಾಡಿ. ನಿಮ್ಮ ಅನುಮಾನಗಳಿಗೆ ಉತ್ತರ ಸಿಕ್ಕಿದೆ ಅಂತ ಹೇಳಿ ಭಾವಿಸ್ತೀನಿ. ನಮಸ್ಕಾರ ಎಲ್ರಿಗೂ.